ಸ್ನೇಹಿತರೆ, ನಮಗೆ ರಾಜಯೋಗವು ಶುರುವಾಗುವ ಮುನ್ನ ಹಲವು ಕನಸುಗಳಲ್ಲೂ ನಮಗೆ ನಿದ್ದೆಯಲ್ಲಿ ಬೀಳುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ನಮಗೆ ಬೀಳುವಂಥ ಕನಸುಗಳಿಗೆ ವಿಶೇಷವಾದ ಅರ್ಥವಿದೆ. ಆ ಕನಸುಗಳು ನಮಗೆ ಜೀವನದಲ್ಲಿ ಮುಂಬರುವ ಒಳ್ಳೆಯ ಮತ್ತು ಕೆಟ್ಟ ಸಮಯಗಳ ಸೂಚನೆಯನ್ನು ನೀಡುತ್ತದೆ. ಯಾವೆಲ್ಲ ಕನಸುಗಳು ನಿಮಗೆ ರಾಜಯೋಗ ಆರಂಭವಾಗಿದೆ ಎಂದು ಹೇಳುತ್ತೆ ಈ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಮೊದಲನೆಯದಾಗಿ, ಕನಸಿನಲ್ಲಿ ಹಸಿರು ಮರ, ಸಸ್ಯಗಳು ಕಂಡರೆ ಶುಭ. ನೀವು ಕನಸಿನಲ್ಲಿ ಹಸಿರು ಬಣ್ಣದ ಹೂಗಳನ್ನು ನೋಡಿದರೆ ಅಥವಾ ಹಸಿರು ಮರಗಳನ್ನು ಅಥವಾ ಸಸ್ಯಗಳನ್ನು ನೋಡಿದರೆ ಅದು ಅತ್ಯಂತ ಶುಭ ಕನಸು. ಇಂತಹ ಕನಸುಗಳನ್ನು ಕನಸುಗಳು ಬಿದ್ದರೆ ಅದು ನಮಗೆ ಸಂತೋಷವನ್ನು ಮತ್ತು ಪ್ರಗತಿಯನ್ನು ಸೂಚಿಸುತ್ತದೆ. ಇಂತಹ ಕನಸುಗಳು ಮುಂಬರುವ ದಿನಗಳಲ್ಲಿ ಹಣಕಾಸಿನ ಲಾಭವನ್ನು ನಮಗೆ ಈ ಕನಸುಗಳು ತಿಳಿಸಿ ಹೇಳುತ್ತದೆ. ಇನ್ನು ಎರಡನೆಯದಾಗಿ, ಕನಸಲ್ಲಿ ದೇವಸ್ಥಾನ ಅಥವಾ ಉರಿಯುವ ದೀಪ ಕಂಡರೆ ಶುಭ. ದೇವಸ್ಥಾನವಾಗಲಿ ಅಥವಾ ದೀಪವಾಗಲಿ ದೈವಿಕ ಶಕ್ತಿಯ ರೂಪವಾಗಿದೆ. ಇವುಗಳಲ್ಲಿ ದೈವಿಕ ಶಕ್ತಿಯು ನೆಲೆಸಿರುತ್ತದೆ. ನಿಮಗೆ ಇಂತಹ ಕನಸುಗಳು ಬಿದ್ದರೆ ಸದ್ಯದಲ್ಲೇ ನಿಮಗೆ ರಾಜಯೋಗ ಪ್ರಾ ಪ್ರಾರಂಭವಾಗಲಿದೆ ಎಂದು ಅರ್ಥ. ಇನ್ನು ಮೂರನೆಯದಾಗಿ, ಕನಸಿನಲ್ಲಿ ಹಸು ಮತ್ತು ಕರುವನ್ನು ಒಟ್ಟಿಗೆ ನೋಡುವುದು. ಇದು ತುಂಬ ಶುಭ ಶುಭಕರವಾದ ಕನಸು. ಅಷ್ಟು ಮಾತ್ರವಲ್ಲ, ಮುಂಜಾನೆ ಕಂಡ ಕನಸುಗಳು ಶೀಘ್ರದಲ್ಲೇ ನನಸು ಆಗುತ್ತದೆ. ಇಂತಹ ಕನಸುಗಳು ನಮಗೆ ಧನಲಾಭವಾಗುವ ಮುನ್ನ ಬೀಳುತ್ತದೆ. ಹಸುವನ್ನು ಗೋಮಾತೆಯಿಂದ ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಕನಸುಗಳು ಜೀವನದಲ್ಲಿ ಕಂಡರೆ ತುಂಬ ಶುಭವಾಗುತ್ತದೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮಗೆ ಯಾವ ಯಾವ ಕನಸುಗಳು ನಮಗೆ ರಾಜಯೋಗ ತಂದುಕೊಡುತ್ತದೆ ಎಂದು. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂಥದ್ದೇ ಇಂಟ್ರೆಸ್ಟಿಂಗ್ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ. ಧನ್ಯವಾದಗಳು ಸ್ನೇಹಿತರೆ.